ಡಾಕ್ಟರ್ PUNITRAJKUMAR ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಡಾಕ್ಟರ್ PUNITRAJKUMAR ಅವರ 50ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಇರಬೇಕಿತ್ತು ನಮ್ಮ ಪುನೀತ್, ಅವರಿಗೆ 50. ಇರಬೇಕಿತ್ತು ಇವತ್ತು ನಮ್ಮ ಪುನೀತ್, ಅವರಿಗೆ 50. ಅವರು ಇದ್ದಾರೆ, ಅವರು ನಮ್ಮ ಹೃದಯದ ಸಂಪತ್ತು. ಆತ್ಮೀಯರೇ, ಮೊಟ್ಟ ಮೊದಲ ಬಾರಿಗೆ ವಸಂತ ಗೀತೆ ಎನ್ನುವಂಥ ಚಿತ್ರದ ಮೂಲಕ ಬಾಲನಟನಾಗಿ ಚಲನಚಿತ್ರಕ್ಕೆ ಪಾದಾರ್ಪಣೆ ಮಾಡಿದಂಥ ಡಾಕ್ಟರ್ PUNITRAJKUMAR ಅವರು. ಅಪ್ಪು 50, ನೀವೇನು ಇಲ್ಲಿ ಇಕ್ಕಿದ್ರಲ್ಲ APPU Appu, ಎಲ್ಲರಿಗೆ ಒಪ್ಪು, ಅವನೇ ನಮ್ಮ ಅಪ್ಪು PUNITRAJKUMAR ಅವರು. 2002ರಲ್ಲಿ PUNITRAJKUMAR ಅಪ್ಪು ನಾಯಕ ನಟನಾಗಿ ಅಭಿನಯಿಸಿದಂಥ ಹೀರೋ ಕೇವಲ 46 ವರ್ಷಗಳು ಇದ್ದಿದ್ರೂ ಕೂಡ 10 ತಲೆಮಾರಿನ ಜನ ನೆನಪಿಡುವಂಥ ಸಮಾಜ ಸೇವೆ ಮಾಡಿದಂಥ ಮಹಾನುಭಾವ ನಮ್ಮ PUNITRAJKUMAR ಅವರು. ಮೈಸೂರು ವಿಶ್ವವಿದ್ಯಾಲಯ ಅವರಿಗೆ ಡಾಕ್ಟರೇಟ್ ಪದವಿಯನ್ನು, ಕರ್ನಾಟಕ ಸರ್ಕಾರ ಕರ್ನಾಟಕ ರತ್ನ ಯುವರತ್ನ ಪ್ರಶಸ್ತಿಯನ್ನು ಕೊಟ್ಟಿರುವಂಥದ್ದು ನಮ್ಮೆಲ್ಲರ ಭಾಗ್ಯ ಕೂಡ. ಆತ್ಮೀಯರೇ, ಕಲಾವಿದರು ಯಾವಾಗಲೂ ಹೃದಯದಲ್ಲಿರ್ತಾರೆ. ಕಲಾವಿದರು ಯಾವಾಗಲೂ ನಮ್ಮ ಭುವನೇಶ್ವರಿಯ ಪಾದತಳದಲ್ಲಿ ತಮ್ಮ ಕಲೆಯನ್ನು ಪ್ರದರ್ಶನ ಮಾಡ್ತಾರೆ. ಪ್ರಸ್ತುತ ಸ್ಪರ್ಧಾತ್ಮಕ ಯುಗದಲ್ಲಿ ನೀವೇನು ಮಕ್ಕಳಿದ್ರಲ್ಲ, ಮುಂದಿನ ನಿಮ್ಮ ಭವಿಷ್ಯ ಸ್ಪರ್ಧಾತ್ಮಕ ಯುಗ. ನಮ್ಮ GB Vinay Kumar ಅವರು ರಾಜಕೀಯ ಪ್ರವೇಶ ಮಾಡುವ ಮೊದಲೇ ಸರ್ವರಿಗೂ ಶಿಕ್ಷಣ ಕೊಡುವಂಥ ದೊಡ್ಡದಾದ ಒಂದು ಸ್ಥಾನವನ್ನು ಅಲಂಕರಿಸಿರುವಂಥದ್ದು ನಮ್ಮೆಲ್ಲರ ಭಾಗ್ಯ ಕೂಡ.
ಸ್ಪರ್ಧಾತ್ಮಕ ಯುಗದಲ್ಲಿ ಸ್ಪರ್ಧೆಗಳನ್ನು ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನು ನಡೆಸಿದಾಗ ಮಾತ್ರ ನಮಗೆ ಭವಿಷ್ಯ ಇದೆ ಅಂತೇಳಿ ಮನಗಂಡಂಥವರು ಯುವ ನಾಯಕ ನಮ್ಮ ವಿನಯ್ ಕುಮಾರ್ ಅವರು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕೇಕ್ ಕತ್ತರಿಸುವ ಮೂಲಕ 50ನೇ ವರ್ಷದ ಹುಟ್ಟುಹಬ್ಬವನ್ನು ನಮ್ಮ ಯುವ ಸಿದ್ದು ಬೇಡರ್ ಅವರ ಸ್ನೇಹಿತರ ಬಳಗದ ಏರ್ಪಡಿಸುವಂಥದ್ದನ್ನು ಅವರು ಈಗಾಗಲೇ ಆರಂಭಿಸಿದ್ದಾರೆ. ಅವರ ಎರಡು ನುಡಿಗಳನ್ನು ನಾವು ನೀವೆಲ್ಲ ಕೇಳಿ ಪಾವನರಾಗೋಣ.
ಮತ್ತೊಮ್ಮೆ ನಮ್ಮೆಲ್ಲರ ಪ್ರೀತಿಯ ಅಪ್ಪು ಅವರಿಗೆ 50ನೇ ವರ್ಷದ ಹಾರ್ದಿಕ ಹುಟ್ಟುಹಬ್ಬದ ಶುಭಾಶಯಗಳು. ನಿಮಗೆಲ್ಲ ಅಪ್ಪು ಅಂದರೆ ಭಾಳ ಇಷ್ಟ ಅಲ್ವಾ? ಎಸ್, ಇವತ್ತೆಲ್ಲರೂ ಹೇಳ್ತಾರೆ ಅಪ್ಪು ನಮ್ಮ ಜೊತೆ ಇದ್ದಾರೆ ಅಂತಂದು, ಹೌದಲ್ವಾ? ಯಾವಾಗಲೂ ಇರ್ತಾರಂತ ಹೇಳ್ತಾರಲ್ವಾ? ನಾವು ಅಪ್ಪು ಅವರ ಒಂದು ಆತ್ಮಕ್ಕೆ ನಿಜವಾಗ್ಲೂ ಶಾಂತಿ ತರಬೇಕು ಅನ್ನೋದಾದರೆ ನಾವು ಅವ್ರ ಥರ ಜೀವನದಲ್ಲಿ ನಡ್ಕೋಬೇಕು, ಅವ್ರ ರೀತಿ ಒಳ್ಳೆಯವರಾಗಿರ್ಬೇಕು. ನಾವೆಲ್ಲ ಇನ್ನೊಬ್ಬರಿಗೆ ಕೆಟ್ಟದ್ದು ಬಯಸಬಾರ್ದು, ಯಾವಾಗಲೂ ಒಳ್ಳೇದು ಬಯಸಬೇಕು, ಪ್ರಾಮಾಣಿಕತೆಯಿಂದ ಇರಬೇಕು. ನೀವೆಷ್ಟೇ ಶ್ರೀಮಂತರಾದರೂ ಎಷ್ಟೇ ದೊಡ್ಡವರಾದರೂ ವಿನಯತೆಯಿಂದ ಇರಬೇಕು ಅಪ್ಪು ರೀತಿ. ಆ ರೀತಿ ನಾವೆಲ್ಲ ಇರೋಣ ಅಂತಂದು ಹೇಳಿ ಇನ್ನೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿ ಅವ್ರು ಯಾವತ್ತೂ ಕೂಡ ನಮ್ಮೊಂದಿಗೆ ಇರ್ತಾರಂತ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
PUNITRAJKUMAR ಅವರಿಗೆ, PUNITRAJKUMAR ಅವರಿಗೆ, ಕರ್ನಾಟಕ ರತ್ನ PUNITRAJKUMAR ಅವರಿಗೆ. ಮತ್ತೆ ಟ್ವಿಂಕಲ್ ಲಿಟ್ಲ್ ಸ್ಟಾರ್, ಮತ್ತೊಮ್ಮೆ twinkle twinkle little star, twinkle twinkle little star, power star. ಧನ್ಯವಾದಗಳು ಎಲ್ಲರಿಗೂ.
Nakshatra TV local news, ಇದು ನಿಮ್ಮದೇ ಧ್ವನಿ.